Gruhalakshmi ಇಪ್ಪತ್ತನೇ ಕಂತಿನ ಹಣ. ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಇಪ್ಪತ್ತ ಎಂಟು ಜಿಲ್ಲೆಗೆ ಜಮಾ ಐದು ಐದು ಎರಡು ಸಾವಿರದ ಇಪ್ಪತ್ತೈದು. ಕೆಲವರಿಗೆ ಹೇಳಿದ್ರಲ್ಲಿ ನಂಬಿಕೆ ಬರಲ್ಲ, ಇಲ್ಲ ಸರ್ ಹಣ ಬರಲ್ಲ ಸರ್, ಪಕ್ಕ ಹಣ ಬರಲ್ಲ, ನನ್ಗೆ ಗೊತ್ತಿದೆ ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ. ದಯವಿಟ್ಟು ಹೇಳ್ತೀನಲ್ಲ, ವಿಡಿಯೋವನ್ನು ಕೊನೆವರೆಗೂ ನೋಡಿ. ಸರ್ಕಾರ ಇಲ್ಲಿ ಹಣ ಹಾಕ್ತಾ ಇದೆ, ಎಲ್ಲರ ಅಕೌಂಟಿಗೂ ಹಣ ಹಾಕ್ತಾ ಇದೆ. ಗುಡ್ ನ್ಯೂಸ್ ಕೊಟ್ಟಿದೆ, ಆಲ್ರೆಡಿ ಗುಡ್ ನ್ಯೂಸ್ ಕೊಟ್ಟಾಯಿತು ಸರ್ಕಾರ. ಇಲ್ಲಿ ಹಣ ಅನ್ನುವಂಥದ್ದು ಜಮೆ ಆಗಿದೆ, ಎಲ್ಲರ ಅಕೌಂಟಿಗೂ ಇನ್ಮೇಲೆ ಬಂದರೆ ಸೈ ಅಂತಂದರೆ ಇನ್ನು ಜಮೆ ಆದರೆ ಸೈ. ಇನ್ನು ಕೆಲವರ ಅಕೌಂಟಿಗೆ ಏನು ಏನು ಆಲ್ಮೋಸ್ಟ್ ಅಕೌ ಕೆಲವರ ಅಕೌಂಟ್ ಡೆಡ್ ಆಗಿದೆ. ಅವರ ಅಕೌಂಟನ್ನು ಸರಿ ಮಾಡುವಂಥದ್ದು ಹೇಗೆ ಅಂದರೆ, ಅವರ ಅಕೌಂಟ್ ಡೆಡ್ ಆಗಿರುವಂಥದ್ದನ್ನು ರಿಲೀಸ್ ಮಾಡಿ, ಅಕೌಂಟನ್ನು ಹಣವನ್ನು ರಿಲೀಸ್ ಮಾಡಿ ಅಕೌಂಟನ್ನು ಡೆಡ್ಡನ್ನು ಕರೆಕ್ಟಾಗಿ ಆ್ಯಕ್ಟಿವನ್ನು ಮಾಡುವಂಥದ್ದು ಹೇಗೆ, ಇಲ್ಲಿ ಇದು ಮ್ಯಾಟ್ರ್ ಆಗುವಂಥದ್ದು. ಕೆಲವ್ರಿಗೆ ಹೇಳಿದರೆ ಅರ್ಥ ಆಗಲ್ಲ. ನಾನು ನಿಮಗೆ ಕೆಲವ್ರಿಗೆ ಹೇಳ್ತೀನಲ್ಲ, ಕೆಲವ್ರು ಹೇಳ್ತೀರ ಸರ್ ಸರ್ ನೀವು ಏನು ಹೇಳಿದ್ರೆ ನಮ್ಗೆ ಅರ್ಥ ಆಗಲ್ಲ ಅಂತಂದರೆ ಅವರಿಗೆ ಅವರ ತಪ್ಪಲ್ಲ ಅದು, ಕೆಲವರಿಗೆ ಅರ್ಥ ಆಗಲ್ಲ ಅವ್ರು ಸುಲಭವಾಗಿ. ನಾನು ಹೇಳ್ತೀನಲ್ಲ, ಖಂಡಿತವಾಗ್ಲೂ ಕೇಳಿಸ್ಕೊಳ್ಳಿ. ನಾನು ಎಲ್ರಿಗೂ ಹೇಳ್ತಾ ಇರುವಂಥದ್ದು ತುಂಬ ಸುಲಭವಾಗಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ ಶುರು ಮಾಡಿ ಇವತ್ತೊಂದು ವಿಡಿಯೋವನ್ನು. ಸರ್ಕಾರ ನನಗೆ ಯಾಕೆ ಹೀಗೆ ಮಾಡ್ತಾ ಇದೆ ಅಂತ ನನಗೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ನಾನು ಹೇಳ್ತಾ ಇದ್ದೀನಲ್ಲ, ಹಣ ಜಮೆ ಆಗಿಲ್ಲ ಇನ್ನೂ ಕೂಡ ಅಂತ ಇಲ್ಲಿ ಕೆಲವರು ಹೇಳ್ತಾರೆ. ಅದು ಸುಳ್ಳು, ಅದು ಸುಳ್ಳು. ಇಲ್ಲಿ ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಲ್ಲ, ಸರ್ಕಾರ ಇಲ್ಲಿ ಹಣವನ್ನು ಜಮೆ ಮಾಡಿದೆ, ಇದು ಸತ್ಯ. ಇಲ್ಲಿ ಕೆಲವರಿಗೆ ಇನ್ನೂ ಹೇಳಿದ್ರು ನಂಬಿಕೆ ಬರಲ್ಲ, ಕೆಲವರಿಗೆ ಇನ್ನೂ ಹೇಳಿದ್ರು ನಂಬಿಕೆ ಬರಲ್ಲ, ಇದು ನನಗೆ ಗೊತ್ತಿದೆ. ಸರ್ಕಾರಕ್ಕೆ ಇಲ್ಲಿ ನಾನು ಆಲ್ಮೋಸ್ಟ್ ಇಲ್ಲಿ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಸರ್ಕಾರ ಇಲ್ಲಿ ಏನು ಆಲ್ಮೋಸ್ಟ್ ಕರ್ನಾಟಕ ಸರ್ಕಾರಕ್ಕೆ ನಾವು ಆಲ್ರೆಡಿ ಇಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ, ಹಣವನ್ನು ಹಾಕಿ, ಹಣವನ್ನು ಹಾಕಿ. ಇಲ್ಲಿ ಹಣ ಬಂದಿಲ್ಲ ಅಂತಂದರೆ ಎಷ್ಟೋ ಜನರಿಗೆ ಪ್ರಾಬ್ಲಮ್ ಆಗತ್ತಂತ ಅದು ಎಲ್ರಿಗೂ ಕೂಡ ಗೊತ್ತಿದೆ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿದೆ. ಆದರೂ ಕೂಡ ಕೆಲವರು ಹೇಳ್ತಾರೆ ಇಲ್ಲಿ ನಮ್ಗೆ ಹಣ ಬಂದಿಲ್ಲ ಸರ್, ನಮ್ಗೆ ಹಣ ಬಂದಿಲ್ಲ, ನಾವೇನು ಮಾಡುವಂಥದ್ದು, ನಾವು ತುಂಬ ಕಷ್ಟದಲ್ಲಿದ್ದೀವಿ ಸರ್, ನಮಗೇನಾದರೂ ಒಂದು ಹಣ ಬಂದರೆ ನಮಗೊಂದಿಷ್ಟು ಏನಾದರೂ ಒಂದು ತುಂಬ ಒಂದು ಒಳ್ಳೆ ಕಾರ್ಯಕ್ಕೆ ಒಂದು ಏನೋ ಒಂದು ತಗೊಳ್ಳೋಕ್ಕಾಗತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಡೆಫಿನೆಟಾಗಿ ಅದು ನನಗೆ ಗೊತ್ತಿದೆ, ಅದು ನಂಗೆ ಡೆಫಿನೆಟಾಗಿ ಗೊತ್ತಿದೆ, ನಿಮ್ಗೆ ಒಳ್ಳೇದಕ್ಕಾಗತ್ತೆ ತುಂಬ, ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ತುಂಬ ಒಂದು ಒಳ್ಳೇದಾಗತ್ತೆ ಈ ಹಣ ಬಂದರೆ ಅಂತ ನನಗೆ ಗೊತ್ತಿದೆ, ಡೆಫಿನೆಟಾಗಿ ಗೊತ್ತಿದೆ. ಎಲ್ರಿಗೂ ಆಲ್ಮೋಸ್ಟ್ ಹಣ ಬರಬೇಕು, ನನ್ನ ಪ್ರಕಾರ ಹೇಳೋದಾದರೆ ಎಲ್ರಿಗೂ ಹಣ ಬರಬೇಕು. ನಾನು ಅದಕ್ಕೆ ಹೇಳ್ತಿರುವಂಥದ್ದು, ಎಲ್ರಿಗೂ ಹಣ ಬಂದರೆ ನನ್ನ ಖುಷಿನೇ. ಆದರೆ ಯಾವಾಗ ಹಣ ಬರುವಂಥದ್ದು, ಹಣ ಯಾವಾಗ ಬರುತ್ತೆ, ಇದು ಮ್ಯಾಟ್ರ್ ಆಗುವಂಥದ್ದು. ಕೆಲವರು ಹೇಳ್ತಾರೆ ಇವಾಗ, ಸರ್ ನಮಗೆ ಹಣ ಬರ್ತಾ ಇಲ್ಲ, ನಾವು ಏನು ಮಾಡುವಂಥದ್ದು? ಹೌದು, ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಹಣ ಯಾವಾಗ ಬರುತ್ತಪ್ಪ ಅಂತಂದರೆ, ಒಂದು ನಿಮ್ಮ ಒಂದು ಫೋನ್ ನಂಬರ್, ಇದನ್ನು ಕೇಳಿಸ್ಕೊಳ್ಳಿ ಕರೆಕ್ಟಾಗಿ. ಒಂದು ನಿಮ್ಮ ಒಂದು ಫೋನ್ ನಂಬರ್ ಆ್ಯಂಡ್ ನಿಮ್ಮ ಒಂದು ನಿಮ್ಮ ಒಂದು Gruhalakshmi acknowledgement letter. ಏನು? Gruhalakshmi ಅಕ್ನಾಲಜ್ಮೆಂಟ್ ಲೆಟರ್. ಇದನ್ನ ಇಟ್ಕೊಂಡು ಏನು ಮಾಡುವಂಥದ್ದು, ಇದನ್ನ ಇಟ್ಕೊಂಡು ಏನು ಮಾಡುವಂಥದ್ದು, ಇದರಿಂದ ಏನು ಏನಾಗುತ್ತೆ ಕೇಳ್ತಾರೆ ಕೆಲವರು. ಖಂಡಿತವಾಗ್ಲೂ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಅದನ್ನು ಕೂಡ. ನೀವು ಅಕ್ನಾಲಜ್ಮೆಂಟ್ ಲೆಟರ್ ಇಟ್ಕೊಳ್ಳಿ. ಇಟ್ಕೊಂಡು ಆದಮೇಲೆ ನಿಮ್ಮೊಂದು ಫೋನ್ ನಂಬರನ್ನು, ಅದು ನಿಮ್ಮೊಂದು ಅಕ್ನಾಲಜ್ಮೆಂಟ್ ಲೆಟ್ರ್ ಏನಿದೆ, ಆ ಒಂದು Gruhalakshmi ಯೋಜನೆಯ ಹಣ ಏನಿದೆ, ಅದು ಹಣ ಬರ್ತಾ ಇಲ್ಲ ಕೆಲವರಿಗೆ. ಅದಕ್ಕೆ ಆ ಒಂದು Gruhalakshmi ಯೋಜನೆಗೆ ನಿಮ್ಮ ಒಂದು Gruhalakshmi ಯೋಜನೆಗೆ ನಿಮ್ಮ ಒಂದು ಮೊಬೈಲ್ ನಂಬರನ್ನು ಲಿಂಕ್ ಮಾಡಿಸಿ. ಲಿಂಕ್ ಮಾಡಿಸ್ಬಿಟ್ಟು ಏನು ಮಾಡಬೇಕು? ಲಿಂಕ್ ಮಾಡಿಸ್ಬಿಟ್ಟು ಸರ್ ನಾವು ಏನು ಮಾಡಬೇಕು, ಇದರಿಂದ ಏನಾಗುತ್ತೆ ಲಿಂಕ್ ಮಾಡಿಬಿಟ್ಟು ಅಂತ ಕೇಳ್ಬೋದು. ಡೆಫಿನೆಟಾಗಿ ನಾನು ಹೇಳ್ತೀನಿ ಲಿಂಕ್ ಮಾಡಿಬಿಟ್ಟು ಏನು ಮಾಡಬೇಕಂತ. ನಿಮ್ಮೊಂದು ಫೋನ್ ನಂಬರ್ನ ಇಲ್ಲಿ ಕೆಲವರು ಹೇಳ್ತಾ ಇರುವಂಥದ್ದು ಲಿಂಕ್ ಮಾಡಿಬಿಟ್ಟು ಏನಾಗುತ್ತೆ ನಿಮಗೆ ಹೇಳಿ ಸರ್, ಲಿಂಕ್ ಮಾಡಿಬಿಟ್ಟು ನಾವು ಏನು ಮಾಡುವಂಥದ್ದು ಅಂತ. ಡೆಫಿನೆಟಾಗಿ ಲಿಂಕ್ ಮಾಡಿಬಿಟ್ಟು ನಿಮ್ಮೊಂದು ಫೋನ್ ನಂಬರನ್ನು ಕರೆಕ್ಟಾಗಿ ನೀವು ಚೆಕ್ ಮಾಡಿ, ಅದಕ್ಕೊಂದು ಮೆಸೇಜ್ ಬರುತ್ತೆ, ನಿಮ್ಮೊಂದು Gruhalakshmi ಯೋಜನೆಗೆ ನಿಮ್ಮ ಒಂದು ಫೋನ್ ನಂಬರ್ ಲಿಂಕ್ ಆಗಿದೆ ಸಕ್ಸಸ್ಫುಲ್ ಅಂತ. ಅದನ್ನು ನೀವು ಚೆಕ್ ಮಾಡ್ಕೊಳ್ಬೇಕಾಗ್ತದೆ. ಮತ್ತು ಸರ್ಕಾರದಿಂದ ನಿಮ್ಗೆ ಯಾವುದೇ ಬಾರಿ Gruhalakshmi ಯೋಜನೆಯ ಹಣ ಬಂದರೂ ಕೂಡ, ಎಷ್ಟೇ ಬಾರಿ ಹಣ ಬರಲಿ, ಯಾವಾಗಲೇ ಹಣ ಬರಲಿ, ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುತ್ತೆ, ಅಂತಂದರೆ ಸಂದೇಶ ಬರುತ್ತೆ, ನಿಮಗೆ ಹಣ ಹಣ ಜಮಾ ಆಯಿತಾ ಅಥವಾ ಹಣ ಜಮೆ ಆ ಏನು ಪ್ರಾಬ್ಲಮ್ ಆಗಿದೆಯಾ, ಇದಕ್ಕೆ ಎಲ್ಲದಕ್ಕೂ ಕೂಡ ಸೊಲ್ಯೂಷನನ್ನು ಒಂದು ಮೊಬೈಲ್ ನಂಬರೇ ಕೊಡುತ್ತೆ. ಇದನ್ನು ಕೇಳಿಸ್ಕೊಳ್ಳಿ ನೀವು. ಕೆಲವರಿಗೆ ಇದು ಬರ್ತಾ ಇಲ್ಲ, ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು ಆ ಒಂದು ಫೋನ್ ನಂಬರೇ ಕೊಡುತ್ತೆ. ಆ ಒಂದು ಫೋನ್ ನಂಬರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು. ಆ್ಯಂಡ್ ಇವಾಗ ಫಸ್ಟ್ ನಾನು ಈ ಇದನ್ನು ಹೇಳಿದೆ. ಎರಡನೇದು ಏನು ಕಾರಣ? ಕಾರಣ ಏನು? ಎರಡನೇದಕ್ಕೆ ಕಾರಣ ಏನು? ಇಲ್ಲಿ ಕೆಲವರಿಗೆ ಗೊತ್ತಿಲ್ಲ, ಡೆಫಿನೆಟಾಗಿ ನಾನು ಆಲ್ಮೋಸ್ಟ್ ಒಪ್ಕೊಳ್ತೇನೆ. ಎರಡನೇದಕ್ಕೆ ಕಾರಣ ಏನು? ಎರಡನೇದಕ್ಕೆ ಕಾರಣ ಏನಪ್ಪ ಅಂತಂದರೆ, ಎರಡನೇದು ಅಂತಂದರೆ ಸಿಂಪಲ್ಲಾಗಿ ನಿಮ್ಮ ಒಂದು Gruhalakshmi ಯೋಜನೆ ಹಣಕ್ಕೆ ಹಣ ಬರದೇ ಇರೋದಕ್ಕೆ ಎರಡನೇ ಪ್ರಾಬ್ಲಮ್ ಏನು ಅಂತ. ಎರಡನೇ ಪ್ರಾಬ್ಲಮ್ ಬಂದುಬಿಟ್ಟು ಒಂದು ನಿಮ್ಮ ಒಂದು ಮೊಬೈಲ್ ನಂಬರ್, ನಾನು ಆಗಲೇ ಹೇಳಿದೆ. ಎರಡನೇದು ಬಂದುಬಿಟ್ಟು N C P I mapping and E K Y C. ನಾನು ಹಗುರವಾಗಿ ಹೇಳ್ತಾ ಇದ್ದೀನಿ, ಯಾಕಪ್ಪ ಅಂತಂದರೆ ಇಲ್ಲಿ ಕೆಲವರಿಗೆ ಅರ್ಥ ಆಗಲ್ಲ, ಕೆಲವರಿಗೆ ಕರೆಕ್ಟಾಗಿ ಗೊತ್ತಾಗಲ್ಲ ಅಂತ. ಇ ಕೆ ವೈ ಸಿ ಅಂತಂದರೆ ಏನು? ಇ ಕೆ ವೈ ಸಿ ಅಂತಂದರೆ ಏನು? ಇ ಕೆ ವೈ ಸಿ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಗೊತ್ತಿಲ್ಲ. ಇ ಕೆ ವೈ ಸಿ ಅಂತಂದರೆ ಏನು sir? E K Y C ಅಂತಂದರೆ ಏನು? ಇ ಕೆ ವೈ ಸಿ ಅಂತಂದರೆ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ರಿಕವರಿ ಮಾಡುವಂಥದ್ದು. ಅಂತಂದರೆ ರಿಕವರಿ ಅಂತಂದರೆ ಒಂದು ಸೆಟ್ ಮಾಡಿ ಇರುವ ಇಡುವಂಥದ್ದು, ಅದನ್ನು ಇ ಕೆ ವೈ ಸಿ ಅಂತಾರೆ. ಫಸ್ಟ್ ಆಫ್ ಆಲ್ ಕೇಳಿಸ್ಕೊಳ್ಳಿ, E K Y C is a better better ಆಗಿರುವಂಥದ್ದು, ಒಂದೊಂದು ಬೆಟರ್ ಆಗಿರುವಂಥ, ಒನ್ ಆಫ್ the best ಆಗಿರುವಂಥ ಒಂದು ನಿಮ್ಮ ಒಂದು ಒಂದು ಏನಂತಾರೆ ಅದಕ್ಕೊಂದು ಪ್ರೋಗ್ರೆಸ್ ಅಂತಾರೆ, ಅದೊಂದು ಪ್ರೊಸೆಸ್. ಅದನ್ನು ನೀವು ಮಾಡ್ಕೊಳ್ಳಿ, ಎಲ್ರಿಗೂ ಹಣ ಬರಲಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ರೀತಿ ಲೈಕ್ ಮಾಡ್ಕೊಳ್ಳಿಲ್ಲ ಅಂತಂದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ ಎಲ್ರಿಗೂ, ಟಾಟಾ ಬಾಬಾಯ್ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಎಲ್ರಿಗೂ, ಟಾಟಾ ಬಾಬಾಯ್.